ನಮಸ್ಕಾರ ಪ್ರಿಯ ವೀಕ್ಷಕರೇ, ಅಮರವಾಹಿನಿ ಕನ್ನಡ ನ್ಯೂಸ್ ಚಾನೆಲ್ ಅನ್ನು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಆಗಿ.
ಬೇಕು. ಸುಮಾರು ಹದಿನೈದು ವರ್ಷಗಳಿಂದ ಈ ನಮ್ಮ ಸಾವಳಗಿ, ತುಂಗಳ, ಕುರುಗಡ್, ಕನ್ನೊಳ್ಳಿ ಮತ್ತು ಗದ್ದಾಳ ಜಮೀನುಗಳಿಗೆ ಸರಿಯಾದ ಸಮಯಕ್ಕೆ ನೀರು ಒದಗಿಸದೆ ಇಲಾಖೆಯು ರೈತರಿಗೆ ಅನ್ಯಾಯ ಮಾಡುತ್ತಾ ಬಂದಿದೆ. ಹಲ್ಯಾಳ್ ಪೂರ್ವ ಮುಖ್ಯ ಕಾಲುವೆ ಮೂಲಕ ನಲವತ್ತು ಕಿಲೋಮೀಟರ್ ಅಂತರದಲ್ಲಿ ಐದು ಹಳ್ಳಿಗಳಲ್ಲಿ ನೀರು ದೊರೆಯುತ್ತಿಲ್ಲ. ಮುಖ್ಯ ಓಪನ್ ಕಾಲುವೆ ಇರುವುದರಿಂದ ಕಾನೂನು ಬಾಹಿರವಾಗಿ ಅಥಣಿ ಭಾಗದ ರೈತರು ಪಂಪ್ಸೆಟ್ ಕೂಡಿಸಿ ನಮ್ಮ ಕಾಲುವೆಗೆ ಬರಬೇಕಾದ ನೀರನ್ನು ತಡೆದು ನಮ್ಮ ಭಾಗದ ರೈತರಿಗೆ ನೀರು ಇಲ್ಲದಂತೆ ಮಾಡಿದ್ದಾರೆ. ಈ ಯೋಜನೆಯು ಎರಡ್ ಸಾವಿರದ ಹನ್ನೆರಡರಿಂದ ಪ್ರಾರಂಭವಾಗಿ ಹನ್ನೆರಡು ವರ್ಷ ಕಳೆದರೂ ನಮ್ಮ ಭಾಗಕ್ಕೆ ಅನುಕೂಲಕ್ಕಿಂತ ಅನಾನುಕೂಲ ಹೆಚ್ಚು ಆಗಿದ್ದು, ಯಾವ ವರ್ಷವೂ ಈ ಕಾಲುವೆ ಕಾಲುವೆಗೆ ನೀರು ಹರಿಸಿಲ್ಲ. ತಾವು ಈ ಹಳ್ಳಿಗಳಿಗೆ ಬರತಕ್ಕಂತ ನೀರ ನೀರಿನ ಪಾಲನ್ನು ಒದಗಿಸಬೇಕು. ಹೊಸ ಯೋಜನೆ.
ಸಾವಳಿಗೆ ತಿಂಗಳದ್ದು ಹೇಳ್ತೀನಿ ನೋಡಿ. ಈಗ ನೀ ಈಗೆಲ್ಲ ಸುಮ್ಮನೆ ಇದ್ರೆ ಮಾತಾಡ್ತೀನಿ, ಇಲ್ಲ ನಾನು ಮಾತಾಡಲ್ಲ, ಆಯ್ತಾ? ಸ್ವಲ್ಪ ತಡ್ರಿ, ಹಂಗಲ್ಲ, ನೀವು ಮಾತಾಡೋದಿರ ಮಾತಾಡಿ, ನೀವು ಮಾತಾಡೋದಿರ ಮಾತಾಡಿ, ತಡ್ರಿ. ಈಗ ನೋಡಿ, ಸಾವಳಗಿ ತಿಂಗಳ ಏತ್ ನೀರಾವರಿ ಚಾಲು ಆಗಿ ಹನ್ನೆರಡು ಹದಿಮೂರು ವರ್ಷ ಆಯ್ತು ಅಂತ ಹೇಳ್ಬಿಟ್ಟು ಈಗ ಗೊತ್ತಾಗಿದೆ. ಈಗ ನಾನ್ ಬಂದು ಒಂದ್ ವರ್ಷದ ಮೇಲೆ ಆಯ್ತು. ಈಗ ನಾನ್ ಬಂದಾಗ ಇಲ್ಲಿ ಸ್ಥಿತಿ ಹೆಂಗಿತ್ತು ಅಂತ ನಾ ಹೇಳ್ತೀನಿ. ಫಸ್ಟ್ ನಿಮ್ಮ ಸಾವಳಗಿ ತುಂಗಳ ಯೋಜನೆಗೆ ಬಂದಾಗ ಒಂದು ಮೋಟ್ರು ಕೂಡ ಡಕ್ಲು ಸ್ಟಾರ್ಟ್ ಆಗಿತ್ತು, ಡಕ್ಲು ಅದು ಕೂಡ ಡೈರೆಕ್ಟ್. ಒಂದು ಟ್ರಾನ್ಸ್ಫಾರ್ಮರ್ ಇದೆ, ನಾಲ್ಕು ಮೋಟ್ರು, ಅದ್ರಲ್ಲೂ ಒಂದು ಸಿಡಿಲ್ ಬಡ್ದು ಒಂದು ಹೋಗಿರೋದ್ರಿಂದ ಇನ್ನು ಮೂರು ಕೂಡ ಎಲ್ಲ ಹಾಳಾಗಿತ್ತು, ಯಾವುದು ಬಂದಿಲ್ಲ. ಈಗ ನಿಮಗೆ ಆಮೇಲೆ ನಾನು ಬಂದಾದ್ಮೇಲೆ ಸ ನಮ್ಮ ಅಯ್ಯ ಮೇಲಿನ ಅಧಿಕಾರಿಗಳ ಹತ್ರ ಮಾತಾಡಿ ಮೂರು ಮೋಟ್ರುಗಳನ್ನು ಸ್ಟಾರ್ಟ್ ಮಾಡೋಷ್ಟು, ರಿಪೇರಿ ಮಾಡೋಷ್ಟು ಗ್ರಾಂಟ್ ತಗೊಂಡ್ಬಂದು ಅದನ್ನ ಸಜ್ಜು ಮಾಡ್ಕೊಂಡ್ವಿ. ನಂತರ ಏನಾಯ್ತು, ನಾವು ಎಲ್ಲ ಈ ರೀತಿಯಲ್ಲೂ ಇದ್ವಿ. ಮಾನ್ಯ ಸಿಂಧೂರ್ ಸಾಹೇಬರು ಹೇಳಿದ್ರು, ನಾನು ಏಪ್ರಿಲ್ ಮೇಲಿ ಫೋನ್ ಮಾಡಿದ್ದೆ, ಆಗ ಎಲ್ಲ ನೀರಿಂದ ಇದು ಕೇಳಿದ್ವಿ. ಆವಾಗ ಆ ಸಾರ್ಗೆ ನಾ ಏನ್ ಹೇಳ್ದೆ, ಸರ್ ಈ ಸಲ ಬಂದಿದ ತಕ್ಷಣ ನಾನು ಸ್ಟಾರ್ಟ್ ಮಾಡ್ಕೊಡ್ತೀನಿ ಅಂತ ಹೇಳಿದೆ. ಅಂದ್ರೆ ನಂದು ಮೋಟ್ರು ಏನು ನೂರೈವತ್ತು ಕ್ಯೂಸೆಕ್ಸ್ ಎತ್ತು ಲೆವೆಲಿಗೆ ಸಾಮರ್ಥ್ಯ ಇದೆ ಅನ್ನೋ ಇದ್ರಲ್ಲಿ ಹೇಳಿದ್ದು, ಅದ್ರಲ್ಲಿ ಯಾವುದೇ ಅಸಹಾಯಕತೆ ಇರಲಿಲ್ಲ. ಅಸಹಾಯಕತೆ ಅಂತ ಹೇಳಿದ್ರೆ ಇಷ್ಟೊತ್ತಿಗೆ ನಾನು ಬಿಟ್ಟು ಹೋಗ್ತಾ ಇದ್ದೆ. ಈಗ ಇದು ಏನಾಗಿದೆ, ನಲವತ್ತು ಕಿಲೋಮೀಟರ್ ಇಂದ ನೀರು ಬರ್ಬೇಕಾದ್ರೆ ಏನಾಗ್ತದೆ, ಅಲ್ಲಿ ಹೆಚ್ಚಿನ ನೀರಾವರಿ ಕ್ಷೇತ್ರ ಉದ್ಭವ ಆಗಿದೆ. ಎಲ್ಲಿ? ಅಥಣಿ ಕ್ಷೇತ್ರ ಅದರಲ್ಲಿ ಹೆಚ್ಚಿನ ಕ್ಷೇತ್ರ ಉದ್ಭವ ರೈತರು ಅಲ್ಲಿ ಏರಿಯಾಕ್ಕೆ ತಕ್ಕಂಗೆ ನೀರು ತಗೋತಾ ಇದ್ದಾರೆ. ಒಂದು.